ಮೂರರಲ್ಲಿ ಶಮಿ ಅಮೂಲ್ಯ ಕೊಲೆ ಆಯಿತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶಮಿತಾ ಕೊಲೆ ಆಗಿದೆ. ಅದು ಅನುಮಾನಾಸ್ಪದವಾಗಿ ಕೊಲೆ ಆಗಿದೆ. ಇದು ಏನಂತ ತನಿಖೆ ಆಗಬೇಕು, ಸರ್ಕಾರ ನ್ಯಾಯ ಒದಗಿಸ್ಕೊಡ್ಬೇಕು. ಇವತ್ತು ಆ ಹೆಣ್ಮಕ್ಳಿಗಾಗುತ್ತೆ, ನಮ್ಮ ಸಹೋದರಿಗಾಗುತ್ತೆ, ನಾಳೆ ಇನ್ನೊಬ್ರಿಗಾಗತ್ತೆ. ಸರ್ಕಾರ ಏನು ಮಾಡ್ತಾಯಿದೆ ಈಗ? ಸಿ ಸಿ ಟಿ ವಿ ಇಲ್ಲ ಅಂತಿದ್ದಾರೆ ಅಲ್ಲಿ ಅಲ್ಲಿ ಭದ್ರತೆ ಸಿಗ್ತಾ ಇಲ್ಲ. ಹೆಣ್ಮಕ್ಳ ಜೀವಕ್ಕೆ ಭದ್ರತೆ ಇಲ್ಲ ಅಂದರೆ ಮತ್ತು ವಿದ್ಯಾರ್ಥಿಗಳಿಗೆ ಭದ್ರತೆ ಇಲ್ಲ. ಇದರಿಂದ ಸರ್ಕಾರ ಸರಿಯಾಗಿ ಗಮನ ಹರಿಸಿ ಇದಕ್ಕೆ ನ್ಯಾಯ ಕೊಡಿಸ್ಬೇಕು. ಇದರ ಭಾಗವಾಗಿ ವಿದ್ಯಾರ್ಥಿ ಪರಿಷತ್ತು ನಾವು ಪ್ರತಿಭಟನೆ ಮೂಲಕ ಅವರಿಗೆ ಸರ್ಕಾರಕ್ಕೆ ಎಚ್ಚರಿಕೆ ನೀಡ್ತಾ ಇದ್ದೇವೆ. ದಯವಿಟ್ಟು ನಮ್ಮ ಈ ಕೂಗನ್ನು ಸರ್ಕಾರ ಮನವಿ ಸ್ವೀಕರಿಸಬೇಕು. ಶಮಿತಾ ಸಾವಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಅಲ್ಲಿ ಏನೇ ಒಂದು ಅಲ್ಲಿ ಏನೇ ಒಂದು ಕಾರಣಗಳಿದ್ರು ಅದನ್ನು ಸರಿಯಾಗಿ ತನಿಖೆ ಮೂಲಕ ಬಗೆಹರಿಸಿ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಪರವಾಗಿ ಕೇಳ್ಕೊತಿದ್ದೇನೆ.
ಹಾಂ, ಏನು ಮಾತಾಡಿ ಸರ್? ಹಾಂ, ನಮ್ಮ ಮೊರಾರ್ಜಿ ಶಾಲೆಯಿಂದ ಅವರು ಹೆಣ್ಮಗುದು ಎಂತ ಎಂತ ಇಬ್ರು ಒಂದೇ ಜಾಗದಲ್ಲಿ ಸೂಸೈಡ್ ಆಗಿದೆ. ಇದಕ್ಕೆ ಸರಿಯಾಗಿ ನಾವು ಕಾರ್ಯ ತಗೋಬೇಕು, ಇಲ್ಲಾಂದ್ರೆ ಇದು ಸ್ಟ್ರೈಕ್ನ ಇನ್ನೂ ಮುಂದುವರಿಸ್ತೀವಿ. ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
ವಿದ್ಯಾರ್ಥಿ ಪರಿಷತ್ ಗುಡುಗಿದ್ದಾರೆ, ವಿಧಾನಸೌಧ ನಡುಗುವುದು. ವಿದ್ಯಾರ್ಥಿ ಪರಿಷತ್ ಗುಡುಗಿದ್ದಾರೆ,
ವಿಧಾನಸೌಧ ನಡುಗುವುದು.
ಮಾತಾಡಿ ಅದ್ರ ಬಗ್ಗೆ.
ಮಾತಾಡಿ, ತೊಂದರೆ
ಇಲ್ಲ, ಧ್ವನಿ ಹೋಗಿದೆ,
ಮಾತಾಡಿ, ಬರುತ್ತೆ ವಾಯ್ಸ್, ಬರುತ್ತೆ ವಾಯ್ಸ್ ಹೋಗಿದೆ, ಇನ್ಯಾರು ಮಾತಾಡ್ತೀರಿ?
ವಾಯ್ಸ್ ಹೋಗಿದೆ.
ಮಾತಾಡಿ.
ಇಲ್ಲ ಇಲ್ಲ, ಅವರು ಮಾತಾಡ್ಸಿ.
ಮಾತಾಡಿ.
Justice for Shamita! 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 ಬೇಕೇ ಬೇಕು, ಬೇಕೇ ಬೇಕು. Justice for Shamita! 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 ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ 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 ಧಿಕ್ಕಾರ. We want justice! We want justice! We want justice! We want justice! Bharat Mata Ki, Bharat Mata Ki. ಇವತ್ತಾಗಿರೋರಿಗೂ ಆಗಬಾರ್ದು. ಈ ಹಿಂದೆ ಕೂಡ ಇಲ್ಲಿ ಆಗಿತ್ತು. ಈ ಹಿಂದೆ ಕೂಡ ಇಲ್ಲಿ ಇದೇ ರೀತಿ ಅನ್ಯಾಯ ಆಗಿದ್ರು ಕೂಡ ಯಾರು ಕೂಡ ಸೂಕ್ತ ಕ್ರಮ ಕೈಗೊಂಡಿಲ್ಲ. ಈ ರೀತಿ ಅನ್ಯಾಯ ಮೇಲೆ ಆಗಬಾರ್ದು, ಆಗ್ಬೋದಾ? ಹಾಗಾಗಿ ಎಲ್ಲರೂ ಕೂಡ ಒಕ್ಕಲಲ್ಲೇ ಹೇಳ್ಬೇಕು, ಭಾರತ್ ಮಾತಾ ಕಿ. We want justice! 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 Justice for Shamita! Justice for Shamita! Justice for Shamita! Bharat Mata Ki, Bharat Mata Ki.